ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಹಾಗೆ ನಾಳೆಯ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಗಾಡಿ ಕೀನ ಶ್ರವಣ್ ತಗೊಂಡ್ರು ಅಂತ ಹೇಳಿ ಅಜಿತ್ ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾನೆ. ಆವಾಗ ಭೂಮಿ ಅಜಿತ್ಗೆ ಸಮಾಧಾನ ಮಾಡಿ ಕಳಿಸಿರ್ತಾಳೆ. ನಂತರ ಅಜ್ಜಿ ಬಂದು ಭೂಮಿಗೆ, ನೀನು ಬಂದಮೇಲೆ ಈ ಮನೆ ನೆಮ್ಮದಿ ಪೂರ್ತಿ ಹಾಳಾಯಿತು, ನೆಮ್ಮದಿ ಪೂರ್ತಿ ಹಾಳಾಗುವುದೇನು, ನೆಮ್ಮದಿನೇ ಕಳೆದು ಹೋಯ್ತು. ಆದರೆ ನೀನು ಮಾತ್ರ ಇದ್ಯಾವುದರ ಬಗ್ಗೆನೂ ಸ್ವಲ್ಪನೂ ಯೋಚನೆ ಮಾಡದೆ ಆರಾಮಾಗಿ ಇದೆಯಾ? ನಿನಗೆ ಬೇಕಾಗಿದ್ದಕ್ಕಿಂತ ಜಾಸ್ತಿನೇ ಸಿಕ್ಕಿರುವಾಗ ನೀನೇ ನೀನು ನಮ್ಮೆಲ್ಲರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಜ್ಜಿ ಪ್ಲೀಸ್ ನನ್ನ ಬಗ್ಗೆ ಆ ರೀತಿ ಎಲ್ಲ ಮಾತಾಡಬೇಡಿ, ನಾನು ಯಾವತ್ತೂ ಈ ಮನೆ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀನಿ, ನನಗೆ ಈ ಮನೆಯವರೆಲ್ಲರೂ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿರೋದಷ್ಟೇ ಮುಖ್ಯ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹಾಗಾದರೆ ಒಂದು ಕೆಲಸ ಮಾಡು, ನೀನು ಹೇಳ್ತಾ ಇರೋದು ನಿಜ ಅಂತಾದರೆ ಈ ಕೂಡಲೇ ನೀನು ಈ ಮನೆನ ಬಿಟ್ಟು ಹೊರಟೋಗು ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಏನಮ್ಮ ಏನು ಅಂತ ಮಾತಾಡ್ತಾ ಇದ್ದೀರಾ? ಅವಳು ಈ ಮನೆನ ಬಿಟ್ಟು ಹೋಗಬೇಕು ಅಂತ ನಾ ಅಜಿತ್ನ ಮದುವೆ ಆಗಿರೋದು, ಅವಳು ಇವಾಗ ಈ ಮನೆ ಸೊಸೆ, ಹಾಗಾಗಿ ಅವಳು ಈ ಮನೆ ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ, ಇಲ್ಲೇ ಇರ್ತಾಳೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾಳೆ, ಹೋಗೋದಿಲ್ಲ ಅವಳು, ಇದು ನನಗೆ ಚೆನ್ನಾಗಿ ಗೊತ್ತು. ಯಾಕೆ ಹೇಳು? ಅವಳು ಮದುವೆ ಆಗಿದ್ದೆ ನಮ್ಮ ಆಸ್ತಿಗೋಸ್ಕರ. ಈ ಆಸ್ತಿ, ಐಶ್ವರ್ಯ, ಶ್ರೀಮಂತಿಕೆ, ಹಾಗೆ ಗಂಡನಿಗೆ ಒಳ್ಳೆ ಕೆಲಸ, ಒಳ್ಳೆ ಗಂಡ, ಇದನ್ನೆಲ್ಲ ಬಿಟ್ಟು ಅವಳು ಯಾಕೆ ಹೋಗ್ತಾಳೆ? ಅವಳು ಎಲ್ಲೂ ಹೋಗುದಿಲ್ಲ, ನನಗೆ ಗೊತ್ತು ಅಂತ ಹೇಳಿ ಅಜ್ಜಿ ಅಲ್ಲಿಂದ ಹೋಗ್ತಾರೆ. ಆವಾಗ ಸಂಗೀತ ಭೂಮಿಗೆ ಸಮಾಧಾನ ಮಾಡ್ತಾರೆ, ಭೂಮಿ ನೀನು ಯಾವುದರ ಬಗ್ಗೆನೂ ಯೋಚನೆ ಮಾಡಬೇಡ, ನಿನ್ನ ಗಂಡನೇ ನಿನ್ನ ಪರವಾಗಿ ಇದ್ದ ಅಂತ ಹೇಳಿದ ಮೇಲೆ ನೀನು ಈ ಅಜ್ಜಿ ಮಾತಿಗೆಲ್ಲ ತಲೆ ಕೆಡಿಸ್ಕೊಳ್ಳೋದೇ ಬೇಡ, ನಿನ್ನ ಜೊತೆ ನಾವೆಲ್ಲರೂ ಇದ್ದೀವಿ ಅಂತ ಹೇಳಿ ಭೂಮಿಗೆ ಸಮಾಧಾನ ಮಾಡ್ತಾರೆ. ಈ ಕಡೆ ಶ್ರವಣ ಅಂಜನನ ಹತ್ರ, ಅಂಜನಾ ನಾನು ನಿನಗೆ ಒಂದು ಒಳ್ಳೆ ಹುಡುಗನ ನೋಡಿದ್ದೀನಿ, ಆ ಹುಡುಗನ ನೀನು ಮದುವೆ ಆಗಬೇಕು, ನಿನಗೆ ಇಪ್ಪತ್ತೆರಡು ವರ್ಷ ಮುಗಿಯೋದ್ರೊಳಗೆ ನಿನ್ನ ಮದುವೆನ ನಾವು ಮಾಡಿಸ್ಬೇಕು ಅಂತ ಹೇಳಿದಾಗ ಅಂಜನಾ ತನಗೆ ಅಜಿತ್ ಬಿಟ್ಟರೆ ಬೇರೆ ಯಾರು ಇಷ್ಟನೇ ಇಲ್ಲ ಅನ್ನೋ ರೀತಿ ನಾಟಕ ಮಾಡ್ತಾಳೆ. ದೊಡ್ಡಪ್ಪ ನೀವು ಹೇಗೆ ಇಷ್ಟು ಬೇಗ ನಾನು ಆ ನೋವನ್ನು ಮರಿತೀನಿ ಅಂತ ಅಂದ್ಕೊಂಡ್ರಿ, ನಾನು ಅಜಿತ್ನ ಬಿಟ್ಟು ಬೇರೆ ಯಾರನ್ನು ಮದುವೆ ಆಗೋದಿಲ್ಲ ಅಂತ ಹೇಳಿ ನಿಮಗೆ ಚೆನ್ನಾಗಿ ಗೊತ್ತಲ್ವ ಅಂತ ಹೇಳಿದಾಗ ಅಂಜನಾ ಇವಾಗ ನೀನು ಯೋಚನೆ ಮಾಡಿ ಏನು ಪ್ರಯೋಜನನೂ ಇಲ್ಲ, ಯಾಕಂದರೆ ಅಜಿತ್ಗೆ ಬೇರೆ ಹುಡುಗಿ ಜೊತೆ ಮದುವೆ ಆಗಿದೆ, ಹಾಗಾಗಿ ನೀನು ಬೇರೆ ಹುಡುಗನ ಮದುವೆ ಆಗಲೇಬೇಕು ಅಂತ ಶ್ರವಣ್ ಹೇಳಿದಾಗ ಅಂಜನಾ ನಾಟಕ ಆಡ್ತಾ ಅಳ್ತಾ ಒಳ ಒಳಗಡೆ ರೂಮಿನೊಳಗಡೆ ಹೋಗಿ ಡೋರನ್ನ ಲಾಕ್ ಮಾಡ್ಕೊಳ್ತಾರೆ. ಆವಾಗ ಅಂಜನನ ಅಮ್ಮ ಹೇಳ್ತಾರೆ, ಭಾವ ಏನಾಯ್ತು ಅವಳಿಗೆ ಅಂತ ಹೇಳಿದಾಗ ಶ್ರವಣ್ ಎಲ್ಲ ವಿಷಯನೂ ಹೇಳ್ತಾರೆ. ಆವಾಗ ದೇವಯಾನಿ ಹೇಳ್ತಾಳೆ, ನಂಗೆ ಗೊತ್ತು ಅವಳು ಈ ವಿಷಯನ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಬಿಡು ದೇವಯಾನಿ, ಅವಳಿಗೆ ಸ್ವಲ್ಪ ಟೈಮ್ ಕೊಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ನಂತರ ಭೂಮಿ ಹೇಳ್ತಾಳೆ, ದೊಡ್ಡ ಸಾಹೇಬ್ರೆ ಸ್ವಲ್ಪ ನಿಂತ್ಕೊಳ್ಳಿ, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿ ಶ್ರವಣ್ನ ತಡೀತಾಳೆ. ಆವಾಗ ಶ್ರವಣ ಏನು ವಿಷಯ ಹೇಳು ಬೇಗ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ದೊಡ್ಡ ಸಾಹೇಬ್ರೆ ನೀವು ಅಜಿತ್ ಸರ್ ಬೈಕನ್ನು ತಗೊಂಡಿದ್ದಕ್ಕೆ ಸರ್ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾಳೆ, ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಿಮ್ಮ ಭಾವನೆ, ನೀವು ಆಡಿಸಿದ ಬೆಳೆಸಿದ ಎಲ್ಲ ಭಾವನೆನೂ ಇದೆ ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ಇದ್ದಿದ್ರು, ನಿಮ್ಮ ಬಗ್ಗೆ ತುಂಬಾ ಹೇಳ್ತಾ ಇದ್ದಿದ್ರು. ಆದರೆ ಇವಾಗ ಆ ಬೈಕನ್ನು ತಗೊಂಡಿದ್ದಕ್ಕೆ ಅವರು ತುಂಬಾ ಅಳ್ತಾ ತುಂಬಾ ಬೇಜಾರು ಮಾಡ್ಕೊಳ್ತಾ ಇದ್ದಿದ್ರು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅದಕ್ಕೆಲ್ಲ ಕಾರಣ ನೀನೇ. ಯಾಕೆ ಅವನಿಗೆ ಬೈಕ್ ಮೇಲೆ ಇರುವ ಭಾವನೆ, ನಿನಗೆ ಯಾಕೆ ಈ ಮನೆಯವ್ರ ಮೇಲಿನ ಭಾವನೆ ಅರ್ಥ ಆಗ್ತಾ ಇಲ್ಲ? ಅಜಿತ್ ಮನ್ಸನ್ನು ಇಷ್ಟೊಂದು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಇರುವಳು ಈ ಮನೆಯವ್ರ ಮನಸ್ಸನ್ನು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ನಾನು ಆ ಬೈಕನ್ನು ತಗೊಂಡಿದ್ದಕ್ಕೆ ನೀನು ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಲ್ಲ, ಇನ್ನು ನೀನು ನನ್ನ ಮಗಳ ಲೈಫನ್ನೇ ಹಾಳು ಮಾಡಿದ್ಯಲ್ಲ, ಇದಕ್ಕೆ ನಿನಗೆ ಏನು ಅನಿಸ್ತಾ ಇಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ದೊಡ್ಡ ಸಾಹೇಬ್ರೆ, ನಾನು ಅಜಿತ್ ಸರ್ನ ಮದುವೆ ಆಗಿದ್ದು ತಪ್ಪು ಹೌದು, ಆದರೆ ನಾನು ಅಜಿತ್ ಸರ್ನ ಮದುವೆ ಆಗಿಲ್ಲ ಅಂತ ಹೇಳಿದ್ರು. ಅಜಿತ್ ಸರ್ದ ಅಂಜನನ ಮದುವೆ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಚಾನ್ಸೇ ಇಲ್ಲ, ಅವರಿಗೆ ಅಂಜನ ಬಗ್ಗೆ ಯಾವ ಫೀಲಿಂಗ್ಸು ಇಲ್ಲ. ಶ್ರವಣ್ ಹೇಳ್ತಾನೆ, ಅದ್ರ ಬಗ್ಗೆ ಎಲ್ಲ ನೀನು ಯೋಚನೆ ಮಾಡೋದು ಬೇಡ ಇದ್ದಿತ್ತು, ಅದು ಹೇಗೆ ಭಾವನೆ ಬರ್ಸ್ಬೇಕು, ಹೇಗೆ ಮದುವೆ ಮಾಡಿಸ್ಬೇಕು ಅಂತ ಹೇಳಿ ನಮಗೆ ಚೆನ್ನಾಗಿದ್ದಿತ್ತು, ಗೊತ್ತಿದ್ದಿತ್ತು. ಆದರೆ ನೀನು ಮದುವೆ ಆಗಿ ಬಂದು ಎಲ್ಲವೂ ಹಾಳು ಮಾಡಿಬಿಟ್ಟೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನು ಇಲ್ಲಿ ಶಾಶ್ವತವಾಗಿ ಇರಲಿಕ್ಕೆ ಬಂದಿಲ್ಲ ಅಂತ ಹೇಳಿದಾಗ ದೇವ್ಯಾನಿಗೆ ಶಾಕ್ ಆಗುತ್ತೆ. ಅಂದರೆ ನೀನು ಹೇಳ್ತಾ ಇರೋದು ಏನು, ಶಾಶ್ವತವಾಗಿ ಬಂದಿಲ್ಲ ಅಂತ ಹೇಳಿದ್ರೆ ಅಂತ ಹೇಳಿದಾಗ ಶ್ರವಣ್ ಕೂಡ ಹಾಗೆ ಕೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಅಂದರೆ ಇವಾಗಿದ್ದ ಮನುಷ್ಯ ಇನ್ನೊಂದು ಕ್ಷಣದಲ್ಲಿ ಇರೋದಿಲ್ಲ. ನಮ್ಮ ಅಪ್ಪ ನೋಡಿ ರಾತ್ರಿ ಇದ್ದಿದ್ರು ಬೆಳಿಗ್ಗೆ ಆಗುತ್ತಾ ಆಗೋಷ್ಟರಲ್ಲಿ ಅಪ್ಪನೇ ಇರಲಿಲ್ಲ. ಹಾಗೆ ನಾನು ಹೇಳಲಿಕ್ಕೆ ಹೋಗಿದ್ದು, ಮನುಷ್ಯರ ಜೀವನ ನೀರಿನ ಮೇಲಿನ ಗುಳ್ಳೆಯಂತೆ, ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗ್ಬೋದು ಅಂತ ಹೇಳಿದೆ ಅಷ್ಟೇ. ಶ್ರವಣ್ ಹೇಳ್ತಾನೆ, ನಿನ್ನ ಕತೆ ಪುರಾಣನೆಲ್ಲ ತಗೊಂಡು ಬರಬೇಡ, ದಯವಿಟ್ಟು ನನ್ನ ಮಾತಿಗೆ ನೀನು ಬೆಲೆ ಕೊಡೋದೇ ಆದರೆ ಅಜಿತ್ನ ಬಿಟ್ಟು ಹೋಗು, ಅಜಿತ್ಗೆ ಡಿವೋರ್ಸ್ ಕೊಟ್ಟು ಇಲ್ಲಿಂದ ಹೊರಟೋಗು ಅಂತ ಹೇಳಿದಾಗ ಅಜ್ಜಿ ಕೂಡ ಹಾಗೆ ಹೇಳ್ತಾರೆ. ಆದರೆ ಸಂಗೀತಗೆ ಮಾತ್ರ ತುಂಬಾನೇ ಬೇಜಾರಾಗಿ ಸಂಗೀತ ಮತ್ತೆ ಬಂದು ಭೂಮಿಗೆ ಸಮಾಧಾನ ಮಾಡ್ತಾರೆ. ಮುಂದಿನ ಭಾಗದಲ್ಲಿ ಅಜಿತ್ ಭೂಮಿನ ಭೂಮಿಯ ಸೈಕಲ್ ಅನ್ನು ತಗೊಂಡು ಬಂದು ಭೂಮಿಗೆ ಸರ್ಪ್ರೈಸ್ ಆಗಿ ಕೊಟ್ಟು ಭೂಮಿನ ರೊಮ್ಯಾಂಟಿಕ್ ಆಗಿ ಹೊರಗಡೆ ಸೈಕಲ್ ಮೇಲೆ ಕೂರಿಸ್ಕೊಂಡು ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗ್ತಾನೆ. ಇದರಿಂದ ಮನೆಯವರೆಲ್ಲರಿಗೂ ತುಂಬಾನೇ ಕೋಪ ಬರುತ್ತೆ. ಸಂಗೀತ ಮಾತ್ರ ಸಂಗೀತ ಮಾತ್ರ ಸತ್ಯ ಮಾತ್ರ ತುಂಬಾನೇ ಖುಷಿ ಪಡ್ತಾರೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.